ರೆಬೆಲ್ಸ್ಗಳ ಆರ್ಭಟಕ್ಕೆ ವಿಜಯೇಂದ್ರ ಆಪ್ತರ ಟಕ್ಕರ್. ವಿಜಯೇಂದ್ರ ಆಪ್ತರಿಂದ ಫೆಬ್ರವರಿ ಹನ್ನೆರಡರಂದು ಬೃಹತ್ ಸಭೆಯನ್ನ ಮಾಡಲಾಗುತ್ತೆ. ಮಾಜಿ ಸಚಿವ renukacharya ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ನೂರಕ್ಕೂ ಹೆಚ್ಚು ನಾಯಕರನ್ನ ಸಭೆಗೆ ಸೇರಿಸಲು ಸಿದ್ಧತೆ ಆಗಿದೆ. ಯಡಿಯೂರಪ್ಪ ನಿಷ್ಠರಿಗೆ ಸಭೆಗೆ ಬರುವಂತೆ ಆಹ್ವಾನವನ್ನು ನೀಡಲಾಗಿದೆ. ನೇರವಾಗಿ ರೆಬೆಲ್ ನಾಯಕರ ಉಚ್ಚಾಟನೆಗೆ ಡಿಮ್ಯಾಂಡ್ ಇಡಲಿದ್ದಾರೆ ವಿಜಯೇಂದ್ರ ಆಪ್ತರು ಅನ್ನೋದು ಗೊತ್ತಾಗ್ತಾ ಇದೆ. ರೆಬೆಲ್ಸ್ ನಾಯಕರಿಗೆ ಟಕ್ಕರ್ ಕೊಡಲು ದೆಹಲಿ ನಾಯಕರ ಭೇಟಿಗೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಫೆಬ್ರವರಿ ಹನ್ನೆರಡರ ಸಭೆಯಲ್ಲಿ ದೆಹಲಿ ಪ್ರಯಾಣದ ದಿನಾಂಕ ಘೋಷಣೆಯನ್ನ ಮಾಡಲಿದ್ದಾರೆ. ವಿಜಯೇಂದ್ರರನ್ನೇ ಮುಂದುವರಿಸುವಂತೆ ದೆಹಲಿ ನಾಯಕರ ಮುಂದೆ ಒತ್ತಾಯ ಮಾಡಲು ನಿರ್ಧಾರವನ್ನ ಮಾಡಲಾಗಿದೆ. ರೆಬೆಲ್ಸ್ಗಳ ಬಹಿರಂಗ ಹೇಳಿಕೆಯಿಂದ ಪಕ್ಷಕ್ಕಾದ ಡ್ಯಾಮೇಜ್ ಬಗ್ಗೆಯೂ ಮಾಹಿತಿ ನೀಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಗಮನಿಸ್ತಾ ಇದ್ದೀವಿ, ಬಿಜೆಪಿಯಲ್ಲಿ ಬಂಡಾಯದ ರಣಕಹಳೆ ಬಹಳಷ್ಟು ದಿನಗಳಿಂದಲೂ ಕೂಡ. ಅಂದ್ರೆ ಶತಾಯಗತಾಯ ಬಿ ವೈ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಹೇಳಿ ಈಗ yathnal ಅವರ ಬಣ ಪ್ರಯತ್ನವನ್ನ ಪಡ್ತಾನೆ ಇದೆ. ಬಹಿರಂಗವಾಗಿ ಅವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾನೆ ಇರ್ತಾರೆ yathnal ಬಣದವರು. ಇದರ ಜೊತೆಗೆ ಈಗ ನಾವು ಹೀಗೆ ಕೂತ್ರೆ ಆಗಲ್ಲ, ವಿಜಯೇಂದ್ರ ಅವರೇ ನಮ್ಮ ರಾಜ್ಯಾಧ್ಯಕ್ಷರಾಗಿ ಕಂಟಿನ್ಯೂ ಆಗಬೇಕು ಅಂತ ಹೇಳಿ ವಿಜಯೇಂದ್ರ ಅವರ ಬಣದವರೀಗ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ ಮಾಜಿ ಸಚಿವ renukacharya ಅಂಡ್ ಟೀಮ್. ಈಗ renukacharya ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೆಯುತ್ತೆ, ಅದು ಕೂಡ ಫೆಬ್ರವರಿ ಹನ್ನೆರಡರಂದು. ಯಾಕೆ ಅಂತ ಹೇಳಿದ್ರೆ ಈ ರೆಬೆಲ್ಸ್ಗಳ ಆರ್ಭಟ ಜೋರಾಗ್ಬಿಟ್ಟಿದೆ, ಅವರಿಗೆ ಬ್ರೇಕ್ ಹಾಕ್ಬೇಕಲ್ಲ, ಆರ್ಭಟಕ್ಕೆ ಬ್ರೇಕ್ ಹಾಕ್ಬೇಕಲ್ಲ, ಹಾಗಾಗಿನೇ ಯಡಿಯೂರಪ್ಪ ನಿಷ್ಠರಿಗೆ ಸಭೆಗೆ ಬರುವಂತೆ ಆಹ್ವಾನವನ್ನು ನೀಡಲಾಗಿದೆ. ನೇರ ನೇರವಾಗಿ ರೆಬೆಲ್ ನಾಯಕರ ಉಚ್ಚಾಟನೆ ಆಗಬೇಕು ಅಂತ ಹೇಳಿ ವಿಜಯೇಂದ್ರ ಆಪ್ತರು ಡಿಮ್ಯಾಂಡ್ ಇಡುವಂತ ಸಾಧ್ಯತೆ ಇದೆ. ರೆಬೆಲ್ಸ್ ನಾಯಕರಿಗೆ ಟಕ್ಕರ್ ಕೊಡೋದಕ್ಕೆ ದೆಹಲಿ ನಾಯಕರ ಭೇಟಿಗೆ ಇವರೆಲ್ಲ ವಿಜಯೇಂದ್ರ ಅವರ ಬಣದ ನಾಯಕರು, ಆಪ್ತರು ಎಲ್ಲರೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಫೆಬ್ರವರಿ ಹನ್ನೆರಡರ ಸಭೆಯಲ್ಲಿ ದೆಹಲಿ ಪ್ರಯಾಣದ ದಿನಾಂಕ, ಅಂದ್ರೆ ಯಾವಾಗ ದೆಹಲಿಗೆ ಹೋಗಬೇಕು ಅನ್ನೋದನ್ನ ಘೋಷಣೆ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ವಿಜಯೇಂದ್ರರನ್ನೇ ಮುಂದುವರಿಸುವಂತೆ ದೆಹಲಿ ನಾಯಕರ ಮುಂದೆ ಇವರೆಲ್ಲ ಒತ್ತಾಯ ಮಾಡುವಂತ ಸಾಧ್ಯತೆ ಇದೆ. ರೆಬೆಲ್ಸ್ಗಳ ಬಹಿರಂಗ ಹೇಳಿಕೆಯಿಂದ ಪಕ್ಷಕ್ಕಾದಂಥ ಡ್ಯಾಮೇಜ್ ಏನೇನು ಅದರ ಬಗ್ಗೆಯೂ ಕೂಡ ಹೈಕಮಾಂಡ್ ನಾಯಕರಿಗೆ ಮಾಹಿತಿ ನೀಡೋದಕ್ಕೆ ಈಗ ವಿಜಯೇಂದ್ರ ಬಣದ ನಾಯಕರು ಮುಂದಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.